5 ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡೋ ಸಮಯ ಬಂದೇ ಬಿಡ್ತು. ಗೆದ್ದವರು ಸಾಧಿಸಿದ್ದೇನು, ಬಿದ್ದವರ ಕೋರಿಕೆ ಏನು, ಮತದಾರನ ಮಾತು ಮನಸ್ಸಲ್ಲೇನಿದೆ, ಅವಲೋಕನ, ಅನಾವರಣ, ಕ್ಷೇತ್ರ ದರ್ಶನ. ಅಸೆಂಬ್ಲಿ ಅಖಾಡದ ಸಂಪೂರ್ಣ ಚಿತ್ರಣ ಬಿಂಬಿಸುವ ಚುನಾವಣಾ ವಿಶೇಷ ಕಾರ್ಯಕ್ರಮ ಜನ ಮನ ಮತಕ್ಕೆ ಸ್ವಾಗತ. ನಾನು ಶಿವರಾಮ ಸುಂಡಿ. ಮತದಾರರು 2023ಕ್ಕೆ ಆಯ್ಕೆಯಾಗುವ ಜನನಾಯಕನಿಂದ ಬಯಸ್ತಾ ಇರೋದಾದ್ರೂ ಏನನ್ನ ಅನ್ನೋ ಹಿನ್ನೋಟ ಮುನ್ನೋಟಗಳ ಜೊತೆ ನಾವೀಗ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇವೆ. ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಜನ ಮನ ಮತ ಹೇಗಿದೆ, ಏನಿದೆ ನೋಡೋಣ ಬನ್ನಿ.
dharwad ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ ತುಂಬಾ ಪ್ರತಿಷ್ಠೆಯ ಅಖಾಡ. ರಾಜ್ಯಕ್ಕೆ ಇಬ್ಬರು ಮುಖ್ಯಮಂತ್ರಿಗಳನ್ನು ನೀಡಿದ ಹೆಗ್ಗಳಿಕೆ ಈ ಕ್ಷೇತ್ರದ್ದು. ಇಡೀ ರಾಷ್ಟ್ರದ ಗಮನ ಸೆಳೆದಿದ್ದ ಈದ್ಗಾ ಮೈದಾನ ಇದೇ ಕ್ಷೇತ್ರದಲ್ಲಿದೆ. ಖಾದಿ ರಾಷ್ಟ್ರಧ್ವಜ ತಯಾರಿಸೋ ದೇಶದ ಏಕೈಕ ಸಂಸ್ಥೆ ಬೆಂಗೇರಿ ಖಾದಿ ಗ್ರಾಮೋದ್ಯೋಗ ಸಂಸ್ಥೆ ಇದೇ ಕ್ಷೇತ್ರದಲ್ಲಿದೆ. ಪಾಲಿಕೆ ವ್ಯಾಪ್ತಿಯ 25 ವಾರ್ಡ್ಗಳು ಕ್ಷೇತ್ರದ ವ್ಯಾಪ್ತಿಯಲ್ಲಿವೆ. ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ 2008ರಲ್ಲಿ ರಚನೆಯಾಯಿತು. 1994ರಿಂದ ಜಗದೀಶ್ ಶೆಟ್ಟರ್ ಸತತ 6 ಬಾರಿ ಶಾಸಕರಾಗಿ ಇಲ್ಲಿಂದ ಆಯ್ಕೆಯಾಗಿದ್ದಾರೆ. ಕ್ಷೇತ್ರದಲ್ಲಿ ಜಾತಿವಾರು ಮತಗಳು ಎಷ್ಟಿವೆ ಅಂತ ನೋಡೋಣ. ಕ್ಷೇತ್ರದಲ್ಲಿ ಒಟ್ಟು ಮತದಾರರು 2,42,370. ಇವರಲ್ಲಿ ಲಿಂಗಾಯತರು, ಸಾವಜಿ, ಮರಾಠ, ಕ್ಷತ್ರಿಯರು, ಮುಸ್ಲಿಮರು ಹಾಗೂ ಪರಿಶಿಷ್ಟರ ಮತಗಳೇ ತುಂಬಾ ನಿರ್ಣಾಯಕ ಆಗಲಿವೆ. ಕ್ಷೇತ್ರದಲ್ಲಿ ಸಂಭಾವ್ಯರು ಯಾರ್ಯಾರು ಅಖಾಡದಲ್ಲಿದ್ದಾರೆ ಅಂತ ನೋಡೋಣ. ಈ ಬಾರಿ ಶೆಟ್ಟರ್ಗೆ ಟಿಕೆಟ್ ಕೊಡ್ತಾರೋ ಇಲ್ವೋ ಅನ್ನೋದೇ ದೊಡ್ಡ ಚರ್ಚೆ ಆಗ್ತಿದೆ. ತನಗೆ ಟಿಕೆಟ್ ಕೊಡದಿದ್ರೆ ಪುತ್ರ ಸಂಕಲ್ಪ ಶೆಟ್ಟರ್ ಅಥವಾ ತನ್ನ ಸಹೋದರ ಪ್ರದೀಪ್ ಶೆಟ್ಟರ್ಗೆ ಕೊಡಿ ಅಂತಿದ್ದಾರೆ ಜಗದೀಶ್ ಶೆಟ್ಟರ್. ಆದ್ರೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ತೆಂಗಿನಕಾಯಿ, ಬಿಜೆಪಿ ಮುಖಂಡ ಡಾಕ್ಟರ್ ಮಹೇಶ್ ನಲವಾಡ್ ಸೇರಿ ಹಲವರು ಟಿಕೆಟ್ ರೇಸ್ನಲ್ಲಿದ್ದಾರೆ. ಇನ್ನು ಕಾಂಗ್ರೆಸ್ನಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅಳಿಯ ರಜತ್ ಉಳ್ಳಾಗಡ್ಡಿ ಮಠ, ಕಾಂಗ್ರೆಸ್ ಗ್ರಾಮೀಣ ಘಟಕದ ಅಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ, ಸಿದ್ದರಾಮಯ್ಯ ಆಪ್ತ ಗಿರೀಶ್ ಗದಿಗೆಪ್ಪಗೌಡ ಸೇರಿ 9 ಮಂದಿ ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಕ್ಷೇತ್ರದಲ್ಲಿ ಕಳೆದ 5 ವರ್ಷದಲ್ಲಿ ಏನೆಲ್ಲ ಕೆಲಸ ಆಗಿದೆ, ಏನೇನ್ ಕೆಲಸ ಆಗಬೇಕಿದೆ ಅಂತ ನೋಡೋಣ.
298 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚೆನ್ನಮ್ಮ ವೃತ್ತದ ಫ್ಲೈಓವರ್ ನಿರ್ಮಾಣ, 1300 ಆಶ್ರಯ ಮನೆಗಳ ನಿರ್ಮಾಣ, ಸ್ಮಾರ್ಟ್ ಸಿಟಿ ಯೋಜನೆಯಡಿ ವಿವಿಧ ಕಾಮಗಾರಿ, Indira glass house, Mahatma Gandhi park ಅಭಿವೃದ್ಧಿಯಾಗಿದೆ. ನಗರದ 3 ಕಡೆ ರೈಲ್ವೆ ಅಂಡರ್ ಪಾಸ್ ನಿರ್ಮಾಣ ಮಾಡಲಾಗಿದೆ. ಇನ್ನು ಏನೇನು ಕೆಲಸ ಆಗಿಲ್ಲ ಅಂತ ನೋಡೋದಾದ್ರೆ ಗ್ರಾಮೀಣ ಭಾಗದಲ್ಲಿ ರಸ್ತೆ, ಶುದ್ಧ ಕುಡಿಯೋ ನೀರಿನ ಸಮಸ್ಯೆ ಸೇರಿ ಹಲವು ಸಮಸ್ಯೆಗಳಿವೆ. ಕ್ಷೇತ್ರದ ಬೇಡಿಕೆಗಳು ಏನಿವೆ ಅಂತ ನೋಡೋದಾದ್ರೆ ಹುಬ್ಬಳ್ಳಿ ನಗರದಲ್ಲಿ ವಿಲೀನಗೊಂಡಿರುವ ಹತ್ತಾರು ಹಳ್ಳಿಗಳು ಈಗಲೂ 6ಕ್ಕೇರದ 3ಕ್ಕಿಳಿಯದ ಸ್ಥಿತಿಯಲ್ಲಿವೆ. ಮೂಲಭೂತ ಸೌಕರ್ಯಗಳಿಗೆ ಬೇಡಿಕೆ ಇದೆ. ಕ್ಷೇತ್ರದ ಎಲ್ಲಾ ಭಾಗಕ್ಕೂ ನಿರಂತರ ನೀರು ಪೂರೈಕೆ ಆಗಬೇಕಿದೆ. ಸ್ಮಾರ್ಟ್ ಸಿಟಿ ಸೇರಿ ವಿವಿಧ ಇಲಾಖೆಗಳ ರಸ್ತೆ, ಚರಂಡಿ, ಪೈಪ್ಲೈನ್ ಕೆಲಸವನ್ನ ಬೇಗ ಮುಗಿಸಬೇಕಿದೆ. ಸಬರ್ಬನ್ ಬಸ್ ನಿಲ್ದಾಣದ ಕಾಮಗಾರಿಯೂ ಪೂರ್ಣಗೊಳ್ಳಬೇಕಿದೆ. ಈ ಎಲ್ಲ ಬೇಡಿಕೆಗಳೊಂದಿಗೆ ಜನ ಈ ಬಾರಿ election ಗೆ ಸಜ್ಜಾಗ್ತಿದ್ದಾರೆ.
ಉಣಕಲ್ನ ಸಿದ್ದಪ್ಪಜ್ಜ ಸಿದ್ಧಿ ಪುರುಷರಂತಾನೆ ಖ್ಯಾತಿ ಪಡೆದವರು. ಅವರ ಗದ್ದುಗೆ ದರ್ಶನ ಪಡೆದು ನಾವು ಜನರತ್ತ ಹೊರಡೋಣ. Hubballi dharwad ಸೆಂಟ್ರಲ್ ಕ್ಷೇತ್ರದಲ್ಲಿ ಹಲವಾರು ಸ್ಲಮ್ಗಳು ಸಹ ಇವೆ. ನಾನೀಗ ಗಿರಣಿಚಾಳ್ ಸ್ಲಮ್ ಪ್ರದೇಶದಲ್ಲಿದ್ದೇನೆ. ಈಗ ನಿಮ್ಮ ಕ್ಷೇತ್ರದ ಶಾಸಕರು, ಮುಖ್ಯಮಂತ್ರಿನೂ ಆದವರು ಜಗದೀಶ್ ಶೆಟ್ಟರು, ಎಷ್ಟರ ಮಟ್ಟಿಗೆ ನಿಮಗೆ ಈ ಕೆಲಸ ಮಾಡಿದ್ದಾರೆ?
ಏನು ಕೆಲಸನ ಮಾಡಿಲ್ರಿ ಸರ. 5 ವರ್ಷ ಆತ್ರಿ ಸರ ನಾವು ಮನೆ ಬಿಚ್ಚಿ, ಇನ್ನೂವರೆಗೂ ಒಂದಿಷ್ಟು ಆಗೇ ಇಲ್ಲ ಅದು ಮನೆ. ಅರ್ಧ ಅರ್ಧ ನಾವು ಅರ್ಧ ರೊಕ್ಕ ಹಾಕಿ ಕಟ್ಕೊಳಕತ್ತೀವಿ ಹೊರ್ತು ಅವ್ರೇನು ಇಲ್ಲಿ ಬಂದು ನೋಡವಲ್ರಿ ಸರ. ಒಂದು ವರ್ಷದಿಂದ ಬಂದು ನೋಡೋದ್ರು ಮತ್ತೆ ಹೊಳ್ಳಿ ಬರಲೇ ಇಲ್ಲ. ನಾವು ಬಾಡ್ಗೆ ಕಟ್ಟಿ ಕಟ್ಟಿ ಸಾಯ್ತೀವಿ ಸರ್. ಅದ ಬಾಡ್ಗೆ ರೊಕ್ಕ ಮನೆ ಕಟ್ಕೊಂಡಿದ್ವಿ ಅಂದ್ರೆ ನಮ್ಮ ಮನೆ ಆಕಿತ್ರಿ ಸರ್. ಇವ್ರು ಮೋದಿ ಸ್ಕೀಮ್ ಅಂತೇಳಿ ಮಾಡಿದ್ರು, ಬಿಚ್ಚಿದ್ರು ಮನೆ ಹೋಗ್ಬಿಟ್ರಿ ಸರ್. ಹೆಣ್ಗಳೆಲ್ಲ ನಮ್ಮ ರೋಡ್ನಾಗ ಹೋಗ್ಯಾವ್ರಿ ಸರ್. ನಮ್ಮ ತಾಯಾರ ಸತ್ ರೋಡ್ನಾಗ ಒಯ್ದೇವಿ. ಎಷ್ಟೋ ಹೆಣ್ಗಳು ರೋಡ್ನಾಗ ಹೋಗ್ಯಾವ್ರಿ ನಮ್ಮ ಗಿರಣಿ ಚಾಲಿನು. 2019ರಾಗ ಬಿಚ್ಚಿದ ಮನಿ ರೀ ಅವು.
ನೀರಿಂದು ಫುಲ್ ಪ್ರಾಬ್ಲಮ್ ಐತ್ರಿ ಸರ. ಇಲ್ಲಿ ನೀರಿಂದು ವ್ಯವಸ್ಥೆ ಏನೂ ಇಲ್ರಿ ಸರ. ಈಗ ಬಿಡ್ತೀನಿ ಅಂತಾರಿ, ಬರ್ತಾರಿ ಒಬ್ರು ಯಾರೋ ಒಬ್ರು ಪೋಜ್ ಕೊಡಕ್ ಬಂದು ಅಕ್ಕ ನಳ ಬಂದ್ವಾ ಅಂತಾರ. ಬಂದಾವಯಪ್ಪ ಅನ್ಕೊಡ್ದ ಅಲ್ಲಿ ಹೋಗಿ ನೀರ ಇರುದಿಲ್ರಿ ಸರ್. 5 ನಿಮಿಷ ಅಷ್ಟೇ ಇರ್ತಾವ್ರಿ. ಆಮೇಲೆ ಇನ್ನೊಂದ್ ತಾಸಿಗೆ ನೋಡಿದ್ರ 3 ತಾಸಾಗಿಂದ ನಳ ತೆಗಿತಾರ ಅನ್ನೋ ಹೊತ್ತಿಗೆ ಜೋರಂಗ್ ಬಿಟ್ಬಿಡ್ದು. ಬಂದರ ತುಂಬಿದ್ಯಾಕ ಅನ್ನೋದು ಬಂದ್ ಮಾಡ್ಬಿಡ್ದು. ಅವರು ಗೌರ್ಮೆಂಟ್ ಅವ್ರು ಹಾಕಾರ ಅಂತೇಳಿ ನಾವು ಮರ್ಯಾದಿಲ್ಲಿಂದ ಸರ್ ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ, ಕೈ ಮುಗಿತೀವಿ ಕಾಲ್ ಮುಗಿತೀವಿ. ಯಾವತ್ತರ ಒಂದಿನ ಮೇಲೆ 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 ತೋರ್ಕಿ ಘಾಟ್ ಬೆಳೆಯೋದು, ಇಡೀ ಗಟ್ರ ಏಕ ಬಿಡುದು. ಇಬ್ರು ಬರ್ಬೇಕಂದ್ರು ಒಬ್ಬನ ಗಂಡ್ಮಗ್ ಬೆಳಿತಾನ. ಈಗ ಅವನು ತೆಗೆದ್ ಬಿಟ್ರೆ ಎಲ್ಲಿ ಹೋಗ್ಯಾನ ಏನ. ಈ ಗಟ್ರ ಬೆಳೆಯಂಗಿಲ್ಲ, ಅದ್ರಾಗ ಹುಳ ಆಗ್ಯಾವು, ನಾರಾಕತೈತಿ. ಮತ್ ಇಡೀ ಸರ್ಕಾರದವ್ರ ಬಂದ್ ಇಲ್ಲಿ ವಿಸಿಟ್ ಕೊಡ್ತಾರ, ಬ್ಯಾರೆಲ್ನಾಗ ಹುಳ, ಮತ್ ಇದ್ರಾಗಿನ ಹುಳ ಅದ್ರಾಗ ಏರ್ತಾವು, ಬಚ್ಚಲ್ನಾಗ ಇರ್ತಾವ, ಎಲ್ಲದ್ರಾಗ ಏರ್ತಾವು. ಬಂದ್ ಎಲ್ಲಾರು ಮತ್ ನಮ್ಗ ಬೇಯ್ದು, ಈ ಏರಿಯಾ ಸ್ವಚ್ಛಿಲ್ಲ, ಹಂಗಿಲ್ಲ, ಕೊಳಚೆ ಪ್ರದೇಶ, ಅಲ್ಲಿ ಕಸ ಹಾಕ್ಬೇಡ, ಇಲ್ಲಿ ಕಸ, ಮತ್ ನಮ್ಮನ್ನ ಜಾಡ್ಸುದ, ಮತ್ತ ಬಾಯಿ ಮುಚ್ಕೊಂಡ್ ಕುಂದ್ರದು. ಕೇಳೋರಿಲ್ಲ ಹೇಳೋರಿಲ್ಲ. ಇದೊಂದ್ ಲೈನ್ ಏನ್ ಬಿಟ್ಟಿ ಬಿದ್ದ್ ಬಿಟ್ಟೈತಿ, ಎದ್ದಕ್ಕೂ ಉಪಯೋಗ ಇಲ್ಲ, ವೇಸ್ಟ್ ಆಗೈತಿ. ಈ ಲೈನ್ ಮಾತ್ರ ಎದಕ್ಕೂ ಉಪಯೋಗ ಇಲ್ಲ. ಗಿರ್ನಿ ಚಾಲ್ದಾಗ ಹಂಗಾಗೈತಿ. ಯಾರು ಬರ್ತಾರ ಇಲ್ಲಿ? ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ತಮ್ದ ಇಚ್ಚಿ ತಮ್ದ ಕರ್ಬಾರ್.
ನಮಗೆ ನೀರಿಂದ ತೊಂದ್ರೆ ಈ ಇದನ್ನ ಕ್ರಾಸಿಗೆ ನೀ ಭಾಳ ನೀರಿಂದ ಭಾಳ ತೊಂದ್ರೆ. ಮಿಷನ್ ಹಚ್ಚೋ ತನಕ ನೀರು ಒಂದು ಸರಿ ನೀರು ಬರೋದಿಲ್ಲ. ಸಂಜೆ ಮುಂದಂತೂ ಹುಳ ಕುಂದ್ರಗೊಡ್ದಿಲ್ಲ ಬಾಗಲ ಮುಂದೆ. ಯಾವ್ದ್ಯಾವ್ದಕ್ಕೂ ಗಟ್ರ ಬಳಿಯಂಗಿಲ್ಲ, ನೀರು ಬಿಡಂಗಿಲ್ಲ.
5 ವರ್ಷಕ್ಕೊಮ್ಮೆ ಬಂದು ಹೋಟ್ ಕೇಳ್ತಾರ, ಮುಗ್ದೋಯ್ತು. ಇಲ್ಲೆಲ್ಲ ಗಟ್ರ ವಾಸನೆ, ಸೊಳ್ಳಿ, ಗಾರ್ಡನ್ ಗ್ಲಾಸಸ್ನಾಗ ಗಣಪತಿ ಚಲ್ತಾರ, ಅದು ಗೊಬ್ಬ ವಾಸನೆ. ಇಲ್ಲೆಲ್ಲ ಸರಿ ಗ್ರೀಸ್ ಎಲ್ಲ ಸ್ಲಮ್ ಏರಿಯಾ ಅಂತ ಫುಲ್ ಸ್ಲಮ್ ಏರಿಯಾ ಮಾಡ್ಬಿಟ್ರು ಶೆಟ್ರು, ಉಪಯೋಗ ಇಲ್ಲ. 5 ವರ್ಷಕ್ಕೊಮ್ಮೆ ಬಂದು ಹೋಟ್ ಅಷ್ಟೇ ಕೇಳ್ತಾರೆ ಅವ್ರಿಲ್ಲ. ನಮ್ಮ ಹೆಣ್ಮಕ್ಳು ಪ್ರಾಬ್ಲಮ್ ಇಲ್ಲಿ ರೋಡ್ನಾಗ ಕಸ ಬರ್ದಿಕ್ಕಿರಲ್ಲ, ಮುನ್ಸಿಬಿಟ್ರೆ ಬಂದು ನಾವಾಗಲೇ ಕರೆದ್ರು ಬರಲ್ಲ ಅವ್ರು, ಬಂದ್ ನಮ್ಮನ್ನ ಮೂಸ್ ನೋಡೋಗಿಲ್ಲ. ನಾವು ಮಾಡ್ಯಾವ್ರಿ ತಿಲ್ಲಾರ್ದ ಬುದ್ಧಿ ಇಲ್ಲದ ಮಾಡೇವಿ, ಈಗ ಅನ್ಭವಿಸುತ್ತೀವಿ ನೋವು. ಬಂದು ಅಕ್ಕಾರ ಹಾಕ್ರಿ, ನಿಮ್ಗೆ ಸಹಾಯ ಮಾಡ್ತೀವಿ ನಾವು, ಹಿರೇತನ ಮಾಡಿ ನಡ್ಸೇರಿ ನಾವು. ಈಗ ನಮ್ದೇನ್ ನಾವ ತಿನ್ನೋ ಪರಿಸ್ಥಿತಿ ಆಗೈತಿ. ಶೆಟ್ರು ಇಲ್ಲ, ಯಾವ ಭಟ್ರು ಇಲ್ಲ ಈ ಓಣಿಗೆ. 5 ವರ್ಷಕ್ಕೊಮ್ಮೆ ಬಂದ್ ಅಷ್ಟ ಹೋಟ್ ಹಾಕ್ರಿ, ನಿಮ್ಗೆ ಅದನ್ನ ಮಾಡ್ತೀನಿ, ನಿಮ್ಗೆ ಮೋದಿ ಸೇವೆ ಐತಿ, ಆ ಸೇವೆ ಐತಿ, ಮನ್ಕಿಗ ಬಾ ತಂದು ನಮ್ ಶಿವಾಯ ನಮ ಮಾಡ್ಬಿಟ್ರು ಅವ್ರು.
ಜಗದೀಶ್ ಶೆಟ್ರು ಎಷ್ಟೋ ಸಲ ಬಂದ್ರಿ ಗ್ರೀನ್ ಚಾಲಿಗೆ ಬಂದು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರೆ ಏನು ಮಾಡಲಿಲ್ಲ ಅವರು. ಗೆದ್ದು ಬಂದ್ರೆ ಆತು, ಯಾರ ಮನಿತನ ಹೋದ್ರು ಆತ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ ಅಂತ ಇಷ್ಟು ಹೇಳ್ತಾರೆ.
ಏನು ಕೆಲಸ ಮಾಡಿಲ್ಲ ನಿಮ್ಮ ಏರಿಯಾದ?
ಏನು ಕೆಲಸ ಮಾಡಂಗಿಲ್ಲ ರೀ ನಮ್ಮ ಏರಿಯಾದ ಏನು ಮಾಡಲ್ರಿ.
ಸೆಂಟ್ರಲ್ ಕ್ಷೇತ್ರದಲ್ಲಿ ಬರುವಂತಹ ಉತ್ತರ ಸಂಚಾರಿ ಪೊಲೀಸ್ ಠಾಣೆ ಹತ್ರ ಸಾಕಷ್ಟು ಆಟೋ ಚಾಲಕರು ಜಮಾಯಿಸಿದ್ದಾರೆ. ಏನು ಮುಖ್ಯವಾಗಿ ಎದ್ರ ಸಲುವಾಗಿ ಎಲ್ಲ ಜಮಾಯಿಸಿ ಇದು ಮಾಡ್ತಾರೆ?
ಸರ, ಪ್ರತಿಯೊಂದು ಒಟ್ಟು ನಮ್ಮ ಆಟೋದವ್ರು ಏನಂದ್ರೆ ಸರ, ಯಾವುದು ನಮ್ಗೆ ಸವಲತ್ತಿಲ್ಲ. ಆದ್ರೆ ಯಾಕಂದ್ರೆ ನಮಗೆ ನಿಲ್ಲಕ್ಕೆ ಸ್ಥಳ ಇಲ್ಲ. ಆರ್ಚ ಬಂದ್ರೆ ಸರ, ನಮ್ಮ ಆಟೋದವ್ರಿಗೆ ಏನೇ ಇದ್ರು ನಮಗೆ ಎಂಥ ಸರ ಎಲ್ಲಿ ಆದ್ರೂ ನಮ್ಮ ಸರ್ಕಾರ ಹೊಳ್ಳಿ ನಮ್ಗೆ ನೋಡೋದಿಲ್ಲ ಆಟೋದವ್ರಿಗೆ. ಯಾಕಂದ್ರೆ ನಮ್ಮ ಆಟೋದ ಓಟ ನಮ್ದು ಇಲ್ಲ ಸರ, ಇಲ್ರಿ. ಆಟೋದ ಅಲ್ರಿ, ನಮ್ಗೆ ಓಟ್ ಎಲ್ಲ ಐತ್ರಿ. ಆ್ಯಕ್ಚುಲಿ ಸರ, ನಮ್ಮ ಆಟೋದವ್ರಿಗೆ ಹೆಚ್ಚಿಗೆ ಓಟ್ ಐತ್ರಿ. ಆಟೋದವ್ರಿಗೆ ಇವ್ರು ಆರ್ಚೆ ಬಂದ್ರೆ ನಮಗೆ ಒಂದು ಏನು ಗೊತ್ತಿಲ್ಲ ರೀ, ಎಂಥ ಆಫೀಸರ್ಗೆ ಅವರಿಗೆಲ್ಲ ಕಿಮ್ಮತ್ತಿದ್ರೆ
ಶ್ರೀಮಂತನ
ಆಟೋದವ್ರಿಗೆ ಕೊಟ್ಟದ್ದು ಕಿಮ್ಮತ್ತಿಲ್ಲ.
ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ 25,000 ರಿಕ್ಷಾ ಚಾಲಕರಿದ್ದೀವಿ. ಮಾನ್ಯ ಸಾರಿಗೆ ಸಚಿವರಿಗೆ ಕೂಡ ಹತ್ತಾರು ಬಾರಿ ಮನವಿ ಕೊಟ್ಟಿದ್ದೀವಿ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಕೇಂದ್ರ ಸರ್ಕಾರ 2019ರಲ್ಲಿ ಏನು ಹೊಸ ಲೈಸೆನ್ಸ್ ಅನುಗುಣವಾಗಿ ಹೊಸ ಲೈಸೆನ್ಸ್ ಅನ್ನ ಏನಿವತ್ತು LME licence ಕೊಡ್ಬೇಕಂತ ಹೇಳಿ ರೂಲ್ಸ್ ಬಂದಿದೆ. ಇವತ್ತು ಇಡೀ ಹುಬ್ಬಳ್ಳಿ, ಇಡೀ ಉತ್ತರ ಕರ್ನಾಟಕದ ರಾಜ್ಯದಾದ್ಯಂತ 10 ಲಕ್ಷ ಜನ ಆಟೋ ರಿಕ್ಷಾ ಚಾಲಕರಿದ್ದೀವಿ. 10 ಲಕ್ಷಕ್ಕಿಂತ ಆಟೋ ರಿಕ್ಷಾ ಚಾಲಕರಿಗೆ ಕಾರೇ ಹೊಡೆದು ಲೈಸೆನ್ಸ್ ತಗೋಬೇಕಂತಾನೆ ಆಗ್ತಾ ಇಲ್ಲ. ಈಗಾಗಲೇ ಸಂಬಂಧಪಟ್ಟ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ಮಾತಾಡಿ ಮನವಿ ಕೊಟ್ಟಿದ್ದೀವಿ. ನಿನ್ನೆ ಕೂಡ ಅಧಿವೇಶನದಲ್ಲಿ ಕೂಡ ಅವರು ಕೂಡ ಚರ್ಚೆ ಮಾಡಿದ್ದಾರೆ. ಚರ್ಚೆ ಮಾಡಿದ ಆಟೋ ಚಾಲಕರ ಸಮಸ್ಯೆಗಳು ಕೇಳ್ರಿ ಅಂತ. ಆದ್ರೆ ದಯವಿಟ್ಟು ನಾನು ಇನ್ನೊಮ್ಮೆ ಮನವಿ ಮಾಡ್ಕೋತೇನೆ ಸರ್ಕಾರಕ್ಕೆ, ಸಾರಿಗೆ ಸಚಿವರು ಏನಿದ್ದಾರೆ ಇಲ್ಲಿ ಯಾವ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಯಾವುದೇ ಒಬ್ಬ ಚಾಲಕರನ್ನು ಕರೆದು ಒಂದೊಂದು ಸಭೆ ಮಾಡಿಲ್ಲ. ಮೊನ್ನೆ ರಾಮುಲು ಅವರು ಬರೀ ಗೆಲ್ಲುವ ರೇಸ್ನಲ್ಲಿ ಇದ್ದಾರೆ. ಇವತ್ತು ಯಾವ ಜನಸಂಖ್ಯೆ ಇವತ್ತು ಓಟ್ ಹಾಕಿದವರು 99% ಓಟ್ ಹಾಕೋರು ಅಂದ್ರೆ ಅದು ಆಟೋ ರಿಕ್ಷಾ ಚಾಲಕರ ಮಾಲೀಕರು. ಈ ಒಂದು ಗಮನದಲ್ಲಿ ಇಟ್ಕೊಂಡು ನಮ್ಮ ಆಟೋ ರಿಕ್ಷಾ ಚಾಲಕರ ಬೇಡಿಕೆಗಳು ಮಾಡಬೇಕು ರಾಮುಲು ಅವರು, ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಮಾನ್ಯ ಜಗದೀಶ್ ಶೆಟ್ಟರ್ ಕೂಡ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅವ್ರ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಇವತ್ತು ಈ 15 ದಿನದಲ್ಲಿ ಆಟೋ ಚಾಲಕರ ಸಮಸ್ಯೆಯನ್ನ ಬಗೆಹರಿಸಬೇಕು. ಬಗೆಹರಿಸಿದ್ರೆ 2023 election ದಲ್ಲಿ ನಮ್ಮನ್ನ ಯಾರಾದರೂ ಆಟೋ ಚಾಲಕರನ್ನ ಕಣಕ್ಕಿಳಿಸ್ತೇವೆ ಈ ಮುಖಾಂತರ ವಿನಂತಿ ಮಾಡ್ಕೊತೀವಿ.
Hubballi Dharwad central ಕ್ಷೇತ್ರದ ಸಾಯಿನಗರ ವೃತ್ತದಲ್ಲಿದ್ದೇವೆ. ಇದು ಒಂದ್ ಕಡೆ ಉಣಕಲ್ನ ಸಂಪರ್ಕ ಕಲ್ಪಿಸಿದ್ರೆ ಮತ್ತೊಂದು ಕಡೆ ಏನು dharwad ಕಡೆ ಸಂಪರ್ಕ ಕಲ್ಪಿಸುತ್ತೆ. ಇಲ್ಲಿ ಎಲ್ಲಿ ನೋಡಿದ್ರು ಧೂಳು ಧೂಳು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನರನ್ನೇ ಮಾತಾಡ್ಸೋಣ, ಏನ್ರಿ ಡೆವಲಪ್ಮೆಂಟ್ ಎಷ್ಟರ ಮಟ್ಟಿಗೆ ಆಗಿದೆ, ಏನ್ ಹೇಳ್ತಾರೆ?
ಏ ಧೂಳಂಕರ್ ಭಾಳ ಐತೆ ಸರ. ಇಲ್ಲಿ ಏನು ಎಲ್ಲ ಏನು ಸೌಲಭ್ಯ ಏನೂ ಇಲ್ಲ ಅಷ್ಟು.
ಅಂದ್ರೆ ಬರೀ ಧೂಳಿನ ಭಾಗ್ಯನಾ ನಿಮ್ಗೆ?
ಹಾಂ, ಧೂಳಿನ ಬಗ್ಗೆನೇ ಸರ, ಧೂಳಿಂದ ರೀ ಅಷ್ಟೇ. ಮತ್ತೆ ಇದು ಅಷ್ಟೇ, ನಮಗೂ ಅಷ್ಟೇ ಇದು ಆಗೋದಿಲ್ಲ ಸರ. ಏನು ಎಲ್ಲ ಇಲ್ಲಿ ನೋಡಿರಿ, ಫುಲ್ಲ ಗಾಡಿ ಟ್ರಾಫಿಕ್ ಜಾಮ.
ಅಂಗಡಿ ಹೋಟೆಲ್ ಮಾಲೀಕರನ್ನು ಸಹ ಮಾತಾಡ್ಸೋಣ. ಈಗ ಏನ್ ಧೂಳಿನಿಂದ ಯಾವ ರೀತಿ ತೊಂದರೆ ಆಗ್ತಾ ಇದಾರೆ ನಿಮ್ಗೆ?
ಧೂಳಿಂದ ತೊಂದರೆ ಅಂದರೆ ಅದು ಹೋಟ್ಲಿಗೆ ಅದೇ ಧೂಳು, ಸಿಕ್ಕಾಪಟ್ಟೆ ಗಾಡಿ ಗೀಡಿ ಹೋದರೆ ಬಿಸ್ನೆಸ್ ಸ್ವಲ್ಪ ಡಲ್ಲು, ಅದರಿಂದ ಸ್ವಲ್ಪ ಧೂಳು ಜಾಸ್ತಿ ಇದೆ ಅಷ್ಟೇ.
ಬಿಸ್ನೆಸ್ ಆಗ್ತಾ ಇಲ್ಲ. ಸರ್, ಈಗ ಜಗದೀಶ್ ಶೆಟ್ಟರ್ ಅವರ ಕ್ಷೇತ್ರ ಅದ, ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗಿದೆ? ಒಂದು ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ?
ಧೂಳದ ನೋಡ್ರಿ ಇಲ್ಲೆಲ್ಲ, ಈ ಕಡೆ ಧೂಳ ಏನು ಇಂಪ್ರೂವ್ಮೆಂಟ್ ಇಲ್ಲ, ಅಭಿವೃದ್ಧಿ ಇಲ್ಲ, ಏನಿಲ್ಲ. ಕೆದರಿದ್ರು ಹೋದರು ಈ ಧೂಳು ಧೂಳು ಅದೇ ಇದೇ ನಡೆದದ. ಈಗ ದಿನ ಅನ್ಕಾರ 10 ಸಲ ನಾವು ಗ್ಲಾಸ್ ಒರ್ಸೋರು ಅದೇ ಧೂಳು, ಅದೇ ಇದು ಎಲ್ಲ ಕ್ಲೀನ್ ಮಾಡಂತೇಳಿ ಓನರ್ ಏನು ಕ್ಲೀನ್ ಮಾಡ್ಬೇಕು ನಾವು? ಹಿಂಗೆ ಗಾಡಿ ಹೋದ್ರಪ್ಲೆ ಧೂಳು, ಮತ್ತೆ ವರ್ಷ ಮತ್ತೆ ಧೂಳು, ಮತ್ತು ಇದು ನಮ್ಮ ಶ್ವಾಸ ಉಸಿರಾಡ್ಲಿಕ್ಕೆ ಸದ್ಯಕ್ಕೆ ಇದು ಧೂಳಿಂದ ನಮ್ಗೆ ಪ್ರಾಬ್ಲಮ್. ಜಾಡ್ ಬಂದು ಉಲ್ಟಾ ಆಗ್ಲಾಗತ್ತದ. ಇದು ಅಭಿವೃದ್ಧಿ ಜಲ್ದಿ ಆದ್ರೆ ಚಲೋ, ಆಗ್ಲಂದ್ರೆ ಇದೇ ಇಷ್ಟೇ ನಾವು ಇದ್ರಾಗ ಧೂಳಾಗೆ ಅಂತಂದ್ರೆ ಯಾವ್ದಾರ ನಮ್ಮ ರೋಗ ರುಜಿನ ಬರ್ತಾವಂತ ನಮ್ಗೆ ಇದು ಆಗಿಬಿಟ್ಟದ ಈಗ ಅಷ್ಟೆ.
ಏನದ್ರಿ ಡೆವಲಪ್ಮೆಂಟ್ ಯಾವ ರೀತಿ ನಡೆದದ?
ಡೆವಲಪ್ಮೆಂಟ್ ಮಾಡೋಕೇನ ಇದು ಇಲ್ರಿ, ಮಾಡಾಕತ್ತಾರ ಒಪ್ತೀವಿ. ಇದನ್ನ ಭೂಮಿ ಪೂಜೆ ಮಾಡಿ ಹೋಗಿ ಒಂದು ವರ್ಷದ ಮ್ಯಾಗಾತು. ಇದನ್ನ ಕೆಲಸ ಹಡ್ಡಿ ಒಂದು 4-5 ತಿಂಗಳಾತು. ಹಡ್ಡಿ ನಮ್ಮನೆ ಬಿಟ್ಟು ಹೋದ್ರೆ ಅದ್ರಾಗ ದಾರಿ ಅಡ್ಡಾಡೋದು ಹೆಂಗೆ, ಟ್ರಾಫಿಕ್ ಸಮಸ್ಯೆ ಎಷ್ಟಾಗೈತಿ. ಆಮ್ಯಾಗ ವಾಹನ ಸಂಚಾರ ಹೆಚ್ಚಿಗೆ ಆಕೈತಿ. ವಾಹನ ಸಂಚಾರ ಹೆಚ್ಚಿಗೆ ಆತಂದ್ರೆ ಧೂಳು ದಬಾಷೆ ಆಗತೈತಿ. ಇಲ್ಲಿ ಕುಂಡ್ರುದು ಕಷ್ಟ ಆಗ್ತಾವು. ಒಂದು ದಿನ ಕೆಲಸ ವಾರದಾಗ ಒಂದು ದಿನ ಕೆಲಸ ಮಾಡ್ರೆ 5 ದಿನ ಯಾರು ಇರೋದು ಇಲ್ಲ ಇಲ್ಲಿ. ಈಗ 2 ವಾರ ಆತು, 2 ವಾರದ ಹಿಂದೆ ವಾರ ಕಂಬ ಹೋಗೋದು ಹೊಳ್ಳಿ ಇವತ್ತು ಬಂದು ನೋಡತ್ತೀವಿ ಅವ್ರನ್ನ. ಈ ರೀತಿ ಅಗದಿ ಆಮೆಗತಿಯಲ್ಲಿ ಸಮಸ್ಯೆ ಕೆಲಸ ನಡೆದ್ರೆ ಏನು 2 ವರ್ಷಕ್ಕೆ ಮುಗಿತಿತ್ತು, 3 ವರ್ಷಕ್ಕೆ ಮುಗಿತಿತ್ತು ಅನ್ನುವಂಥದ್ದು ಇದು ಆಗೈತಿ ಇದು ಸಮಸ್ಯೆ.
ಮತ್ತೊಂದು ಏನಿಲ್ಲ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಗಾಡಿ ಆಮೇಲೆ ಅದು ಹಾಂ, ಅದಕ್ಕೆ ಇದು ಏನೈತಲ್ಲ, ಒಂದು ಬಡ ಬಡ ಮಾಡಿ ಒಂದು ಲೆಕ್ಕ ಮಾಡಿ ಇದು ಮಾಡಿ.
election ಗೆ ಸಂಬಂಧ ಏನ? ಈಗ ಕೆಲಸಕ್ಕೆ election ಗೆ ಸಂಬಂಧ ಇಲ್ಲ.
ಅದಕ್ಕೆ ನಾವು ಹಾಂ.
ಕಾಂಟ್ರಾಕ್ಟ್ ಕೊಟ್ಟು ಕಾಂಟ್ರಾಕ್ಟ್ ಕೆಲಸ ಯಾವಾಗೂ ಮುಗಿದು ಹೋಗೈತಿ, ಗ್ರ್ಯಾಂಟ್ ಯಾವಾಗೂ ಬಿಡುಗಡೆ ಆಗೈತಿ.
ಹಾಂ ಹಾಂ ಹಾಂ.
ಆ ಕೆಲಸ ಯಾಕೆ ಹೆಲ್ಡಪ್ ಮಾಡ್ಬೇಕು? ಒಂದು ವರ್ಷದ ಹಿಂದೆ ಗ್ರ್ಯಾಂಟ್ ಬಿಡುಗಡೆ ಆಗಿದ್ದು ಕೆಲಸ ನಡೆದೈತಿ ಅಂದ್ರೆ ಅದನ್ನ ಆದಷ್ಟು ಒತ್ತುವರಿ ತಂದು ಅವ್ರ ಪೀರಿಯಡ್ ಮುಗಿರೊಳಗೆ ಅದನ್ನ ಕೆಲಸ ಮುಗಿಸ್ಬೇಕು.
ಇನ್ನೂ
ಅದನ್ನ ಬಿಟ್ಕೊಂಡು ಪೆಂಡಿಂಗ್ ಇಟ್ಕೊಂಡು ಹೋದ್ರೆ ಅವ್ರನ್ನ ನಂಬಿಕೆ ಯಾವ ರೀತಿ ಉಳಿತೈತಿ?
Hubballi Dharwad central ಕ್ಷೇತ್ರದಲ್ಲಿ ಹಲವು ಹಳ್ಳಿಗಳು ಸಹ ಬರುತ್ತೆ. ನಾವೀಗ ಉಣಕಲ್ ಗ್ರಾಮದಲ್ಲಿದ್ದೇವೆ. ಗ್ರಾಮಸ್ಥರನ್ನ ಮಾತಾಡ್ಸೋಣ, ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ಶೆಟ್ರು ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿರ ಅಂತ ಕೇಳ್ತಾನೆ. ಏನು ಜಗದೀಶ್ ಶೆಟ್ಟರ್ CMನು ಮಾಡಿದ್ರಿ, 6 ಸಾರಿ ಗೆದ್ರು, ಏನ್ ನಿಮ್ಮೂರಿಗೆ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಯಾರ?
ಇಲ್ಲ ಸರ್, ನಮ್ಮಲ್ಲಿ ನಮ್ಮ ಸೆಂಟ್ರಲ್ ಕ್ಷೇತ್ರದಾಗ ಡೆವಲಪ್ಮೆಂಟ್ ಅನ್ನೋದು ಜೀರೋ. ಪ್ರಹ್ಲಾದ್ ಜೋಶಿ ಅವರ ನೀತಿ ಅವರ ವತಿಯಿಂದ ಕೆಲಸ ಆಗ್ಯ ಹೊರತು ಈ ಭಾಗದಾಗ ಶಾಸಕರಿಂದ ಕೆಲಸ ಆಗಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಈ ಭಾಗದ ಒಬ್ಬ MP ಅದಾರ ಅಂತೇಳಿ ನಾವೇನು ಹೇಳಿದ್ರು ಕೂಡ ಕೆಲಸ ಮಾಡ್ಯಾರ ಹೊರತಾಗಿ ಶೆಟ್ರದ್ದು ಏನಿಲ್ಲ. ಸುಮ್ಮಕೇನ್ರಪ್ಪ ಮುಂದೆ ಬಂದರೆ ಆಯ ಬಿಡ್ರಿ, ಹಿಂದೆ ಬರ್ರಿ ಒದಿಯ ಬೇಡ್ರಿ ಅಂತೇಳಿ ಒಳ್ಳೆ ಒಬ್ಬ ಶಾಸಕರ ಅಂತೇಳಿ ನಾವು ಓಟ್ ಕೊಡ್ತೇವೆ ಹೊರತಾಗಿ ನರೇಂದ್ರ ಮೋದಿಯವ್ರು ನೋಡಿ ಓಟ್ ಕೊಡ್ತೇವೆ ನಾವು, ಮನುಷ್ಯರು ನೋಡಲ್ಲ. ಅವ್ರು ನರೇಂದ್ರ ಮೋದಿ ನೋಡಿ ಓಟ್ ಕೊಡೋದು ನಾವು. ಅಭಿವೃದ್ಧಿ ಅನ್ಬೇಕು ಪ್ರಹ್ಲಾದ್ ಜೋಶಿ ಅವರು ಅದಾರ ಈ ಭಾಗದಾಗ, MP ಅವ್ರದ್ದು ಕಸದ ದೊಡ್ಡ ನಮ್ಮ ಮುಣ್ಕಲ್ಲಿಗೆ.
ಅಲ್ಲ, ಈಗ ಮುಖ್ಯಮಂತ್ರಿ ಸಹ ಆಗಿದ್ರು ತಮ್ಮ ಆಶೀರ್ವಾದದಿಂದ, ಏನು ಮಾಡಿಲ್ಲ ಅಂತೀರಿ?
ಏನು ಮಾಡ್ಯಾರ ಅವ್ರಿಗೆ ಕೇಳ್ರಿ ನೀವು. ನಮ್ಮ ಭಾಗದ ನಮ್ಮ ಸೆಂಟ್ರಲ್ ಕ್ಷೇತ್ರ ಶಾಸಕರಿಗೆ ಕೇಳ್ಬೇಕು ನೀವು ಏನು ಮಾಡ್ರಿ ಅಂತೇಳಿ. ಅವ್ರು ಹೇಳಿಲ್ಲ. ಈ ಉಣ್ಕಲ್ ಕಡಿಮೆ ಅಂದ್ರೆ ನಮ್ಮದು 60,000 ಮತದಾನ ಅದಾವ್ರಿ. ಆದ್ರೆ ಎಣಿಸಿ ನೋಡಣ್ರಿ ಎಷ್ಟು ಮಂದಿಗೆ ಇವ್ರಿಗೆ ನೌಕರಿ ಕೊಡ್ಸ್ಯಾರ, ಎಷ್ಟು ಮಂದಿಗೆ ಹೆಲ್ಪ್ ಮಾಡ್ಯಾರ ಅನ್ನೋದು ಬೇಕಲ್ಲ ಈ ರಾಜ್ಯದಾಗ. ಒಬ್ಬ CM ಆಗಿ ಒಬ್ಬ ಮಂತ್ರಿ ಆಗ್ಬೇಕಂತ ಓಡಾಡ್ತಾರ ಅವ್ರು, ಇನ್ಯಾದಕ್ಕೆ ಬೇಕ್ರಿ ಆಸೆ? ಈ ರಾಜ್ಯದಾಗ CM ಆಗೋದು ದೊಡ್ಡ ಆಸೆ, ಮತ್ತು CM ಅಂದ್ ಮತ್ತೆ ಯಾಕೆ ಆಸೆ ಬೇಕು? ಹೋಗ್ಲಿ, ಮುಂದೆ ಅವಕಾಶ ಕೊಡ್ರಿ ಬೇರೆದವ್ರಿಗೆ, ಒಳ್ಳೆ ಒಳ್ಳೆ ಕೆಲಸ ಮಾಡೋರ್ಗೆ ಅವಕಾಶ ಕೊಡ್ರಿ. ಮುದುಕ ರಾಜ್ಯದಿಂದ ಯಾಕೆ ಜನ ಹಿಡ್ಕೊಸೋತ್ರಿ? ಪಕ್ಷದ ಬಗ್ಗೆ ದುಡ್ರಿ, ಒಳ್ಳೇದಾಕತಿ.
ಉಣಕಲ್ ಕೆರೆ ಅಭಿವೃದ್ಧಿ ಆಗ್ಬೇಕು ರೀ. ಆಮೇಲೆ ಕೆಲವು ಮಂದಿ ಯುವಕ್ರು ಅದಾರ, ಅವ್ರಿಗೆ ಆರ್ಮಿ ಒಳಗೆ ಅಲ್ಲಿ ಇಲ್ಲೇ ನೌಕ್ರಿಗೆ ಸೇರಿಸುವಂಥ ನಮ್ಮ ಗ್ರಾಮದ ಹಿರಿಯರನ್ನು ಒಗ್ಗೂಡಿಸಿ ಎಲ್ಲರನ್ನು ಕೇಳ್ಕೊಂಡು ನೌಕರಿ ಕೊಡ್ಸಿದ್ರೆ ಭಾಳ ಚಲೋ ಆಗ್ತೈತೆ ರೀ. ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಭಾಳ ಕೆಲಸ ಮಾಡಿದಾರೆ. ಶೆಟ್ಟರು ಇತ್ತಿತ್ಲಾಗ ನಮ್ಮನ್ನ ಅಲಕ್ಷ್ಯ ಮಾಡಾಕತ್ತಾರೆ ಉಣಕಲ್ ಗ್ರಾಮವನ್ನು. ಅವರು ನಿಂತರೂ ಸಹ ಕೆಲಸವನ್ನು ಬೇಗನೆ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ.
ನೋಡಿ ಸರ, ನಮ್ಮ ಮರ ಜಾಗರ ಸಮಾಜ ಎಲ್ಲ ಬಡವರು, ಅಲ್ಲಿ ಒಬ್ಬರು ಶ್ರೀಮಂತರಿಲ್ಲ, ಒಬ್ಬರು ಶ್ರೀಮಂತರಿಲ್ರಿ, ಎಲ್ಲ ಬಡತನ ಮತ್ತು ಬುಟ್ಟಿ ಹೊತ್ಕೊಂಡು ದುಡ್ಕೊಂಡ್ ಬರುವಂಥ ಪರಿಸ್ಥಿತಿ ಒಳಗೆ ನಾವು ಇಲ್ಲಿ ಜಲ್ಗಾರ ಸಮಾಜನವರು. ಇವತ್ತು ಬೋರ್ ಕೆಟ್ಟೈತ್ರಿ, ನೀರು ಇಲ್ಲ ನಮಗೀಗ. ಆದ್ರೆ ಬೋರ್ ರಿಪೇರಿ ಮಾಡಿ ಕೊಡ್ಬೇಕಂದ್ರೆ ಯಾವ ಕಾರ್ಪೊರೇಟ್ರ್ ಹಚ್ಕೊಳವಲ್ರು, ಯಾವನು ಜಗದೀಶ್ ಶೆಟ್ಟರ್ನು ಹಚ್ಕೊಳ್ರಿ. ಈ ನೀರು ಎಲ್ಲಿದ್ದು ಕುಡಿಬೇಕು ಬಡ ಮಕ್ಕಳು? ಹೋಗ್ಬೇಕಾ ಅಲ್ಲಿ 1 ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ದೂರ, ಅಲ್ಲಿದ್ದ ನೀರು ಹೊತ್ತು ತರ್ಬೇಕು. ಇಲ್ಲಿ ದುಡಿಮೆ ಹೆಂಗೆ ಮಾಡೋದು, ಇವರು ನೀರು ಹೊಡೆದು ಹೆಂಗೆ?
ಈಗ ಬಿಡೋದು ನಳ ಒಂದು 8 ದಿವಸ, 9 ದಿವಸ, 10 ದಿವ್ಸಕ್ಕೆ ಬಿಡ್ತಾರೆ. ಇದನ್ನ ಇಲ್ಲಿ ಮಗ್ಲಾಗ ಬೋರ್ ಮಾಡಿಸಿ ಅದ್ರ ಬಂದು ಬಿದ್ದೈತಿ ಈಗ. ಅದನ್ನ ರಿಪೇರಿ ಮಾಡೋಕ್ಕಿಲ್ಲ. ಈಗ ಕಾರ್ಪೊರೇಟ್ರ್ ಕೇಳ್ತಾರೆ, ನನಗೇನು ಸಂಬಂಧ ಇಲ್ಲ, ಹೋಗ್ರಿ ಶೆಟ್ರಿಗೆ. ಶೆಟ್ರಿಗೆ ಕೇಳಕ್ಕೆ ಹೋಗೋಣ, ಶೆಟ್ರ್ ನಮ್ಗೆ ಭೇಟಿ ಹಾಕಾರ.
ಈಗ 24/7 ನಿರಂತರ ನೀರು ಕೊಡ್ತೀವಂತ ಸಹ ಶೆಟ್ರು ಹೇಳಕತ್ತಾರ. ಮತ್ತೆ
ಮತ್ತು ಇಲ್ಲಿ ಬರೀ ಬೋರಿಂದ್ರಿ ಬೋರ್ ರಿಪೇರಿ ಮಾಡೋಕ್ಕಾಗವಲ್ದು. ಬೋರ್ ರಿಪೇರಿ ಇದ್ದು ಬೋರ್ ರಿಪೇರಿ ನಳ ಬರಲಿಲ್ಲ ಅಂದ್ರೂ ನಾವು ಏನಾರು ಬೋರ್ ನೀರು ಕುಡ್ದು ಜೀವನ ಮಾಡ್ತೇವಿಲ್ರಿ. ಅದು ಸರಿ ಬಂದ್ ಮಾಡಿಟ್ಟಾರ. ಅದು ಬಂದ್ ಬಿದ್ದೈತೆ ಹಳ್ಳಿ, ಅದನ್ನ ರಿಪೇರಿ ಮಾಡಿ ಅಭಿವೃದ್ಧಿ ತರಬೇಕಿಲ್ರಿ. ಅದಕ್ಕೇನಿಲ್ಲ ಅಲ್ಲ, ಎಲ್ಲಿ ಕೇಳಿದ್ರೆ ಆರಿಸಿ ಹೊಡೆದು ಬಿಡ್ತಾರೆ.
ಹೌದು, ಕುಡಿ ನೀರು 8 ದಿನಕ್ಕೊಮ್ಮೆ ನೀರು ಬರ್ತದೆ ನಮ್ಗೆ. ಮತ್ತು ನಮ್ಮ ಗಟ್ರ ಒಂದು ವರ್ಷ ಆತು ಕ್ಲೀನ್ ಇಲ್ಲ. ಹೆಂಗೆ ಹೆಂಗೆ ಮಾಡ್ಬೇಕು ನಾವು ಜನ ಎಲ್ಲ ಒಂದು ಅಲ್ಲಿ ಕುತ್ಕೋರಿ ನೀವು, ವಾಸನೆ ಎಷ್ಟು ಬರ್ತದೆ ನೋಡ್ರಿ.
ಸೊಳ್ಳಿ ಸೊಳ್ಳಿ ಕಡದು ಕಡದು
ಇದರಲ್ಲಿ ಯಾರ ರಾಜಕೀಯದ ಏನು ರೀ, ರಾಜಕೀಯ ಅಂತ ದೊಡ್ಡದಲ್ಲ, ಎಲ್ಲರೂ ಸಮಾಜ ಸೇವಕರು ಆಗ್ಬೇಕು ನಾವು. ಅಂದರೆ ನಮ್ದು ಇದು ಕರ್ನಾಟಕ ಮುಂದೆ ಬರ್ತೈತಿ, ಭಾರತ ದೇಶನೂ ಮುಂದೆ.
ಅಂದ್ರೆ ನಿರೀಕ್ಷಿತ ಡೆವಲಪ್ಮೆಂಟ್ ಆಗಿಲ್ಲ ಅಂತಾರೆ.
ನೀರಿಲ್ಲ ರೀ, ನೀರಿಲ್ಲ, ಗಟ್ರ ಬಳ್ಯಾರಿಲ್ಲ ನೆಟ್ಟಗ.
ಬರ್ತೇನೆ ಬರ್ತೈತೆ.
ಮತ್ತೆ ಏನು ಬೇಕ್ರಿ ಇನ್ನು ನಮ್ಗೆ? ನಮಗೆ ಯಾವುದು ಸೌಲಭ್ಯ ಇಲ್ಲ ಅಂತಂದ್ರೆ ಮತ್ತೆ ಹೆಂಗೆ ರೀ? ಸಿಟಿ ಏನೋ ಏನು ಇದು ಹಳ್ಳಿ ರೀ ಇದು.
ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ, ವಿಧಾನಸಭಾ ಚುನಾವಣೆ. ಸಾಕಷ್ಟು ಮತದಾರರು ಅಂದ್ರೆ ಹೊಸ ಮತದಾರರು ಮತದಾನ ಹಕ್ಕು, ತಮ್ಮ ಹಕ್ಕನ್ನು ಚಲಾಯಿಸಲಿಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ನಾವೀಗ ಕನಕದಾಸ ಕಾಲೇಜಿನಲ್ಲಿದ್ದೇವೆ, ಅವ್ರನ್ನೇ ಕೇಳೋಣ. ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇದ್ದೀರಿ ನೆಕ್ಸ್ಟ್ election ಗೆ, ಏನು
ಫಸ್ಟ್ ಟೈಮ್ ವೋಟ್ ಮಾಡತ್ತೇನೆ ರೀ. ಇಲ್ಲಿ ಹೊಸೂರು ಕಡೆ ಫ್ಲೈಓವರ್ ಮಾಡತ್ತಾರ. ಇನ್ನು ಅಭಿವೃದ್ಧಿ ಯಾರು ಚೆನ್ನಾಗಿ ಮಾಡ್ತಾರ ಅವ್ರಿಗೆ ನಾವು ಈ ಸಲ ವೋಟ್ ಹಾಕ್ತೇವೆ ರೀ. ಅಭಿವೃದ್ಧಿ ಚೆನ್ನಾಗಿರ್ಬೇಕು. ಒಂದನೇ ಮಾತು ಇವ್ರಿಗೆ ಸ್ಟೂಡೆಂಟ್ಸಿಗೆ ಹೆಲ್ಪ್ ಆಗ್ಬೇಕು, ಇನ್ನೂ ಬಸ್ಸಿನ ವ್ಯವಸ್ಥೆ ಜಾಸ್ತಿ ಆಗ್ಬೇಕು. ಸೊ ನೋಡ್ಕೊಂಡು ನಾವು ವೋಟ್ ಹಾಕ್ತೇವೆ ರೀ ಈ ಸಲ.
ನೀವು ಫಸ್ಟ್ ಟೈಮ್ ವೋಟ್ ಆಗ್ತಾ ಅಮ್ಮ, ಏನ್ ಅನ್ಸುತ್ತೆ?
ಈ ಸತಿ ಫಸ್ಟ್ ಟೈಮ್ ಓಟ್ ಹಾಕಕತ್ತಿದ್ದಕ್ಕೆ ನಾವು ಉತ್ತಮ ನಾಯಕರನ್ನು ಆಯ್ಕೆ ಮಾಡ್ತೇವ್ರಿ. ಮತ್ತು ಎಲ್ಲರೂ ಹುಬ್ಬಳ್ಳಿ ನಿರ್ಮಾಣ ಆಗಲಿ, ಎಲ್ಲದ್ರೊಳಗೂ ಅಭಿವೃದ್ಧಿಯನ್ನು ಹೊಂದಾಕತೈತಲ್ರಿ, ಅವ್ರಿಗೆ ನಾವು ಆಯ್ಕೆ ಮಾಡಿ ಮತದಾನವನ್ನು ಹಾಕ್ತೇವ್ರಿ.
ನೀವೇನಂತೀರಿ?
ನಾವು ಫಸ್ಟ್ ಟೈಮ್ ಓಟ್ ಹಾಕತ್ತೀವಿ ರೀ. ನಮ್ಗೆ ಫಸ್ಟ್ ಟೈಮ್ ಓಟ್ ಹಾಕೋದ್ರಿಂದ ಭಾಳ ಭಾಳ ಖುಷಿ ಆಗತೈತಿ. ಆಮ್ಯಾಗ ಯಾರು ಉತ್ತಮ್ರು ಅದಾರ, ಯಾರು ಉತ್ತಮ ಆಡಳಿತವನ್ನು ಮಾಡ್ತಾರೆ, ಯಾರು ನಮ್ಗೆ ವಿದ್ಯಾರ್ಥಿಗಳಿಗೆಲ್ಲ ಯಾರು ಸೌಲಭ್ಯಗಳನ್ನು ಒದಗಿಸ್ತಾರ ಅವರಿಗೆ ಓಟ್ ಹಾಕ್ಬೇಕಂತೇಳಿ ಮಾಡೀವಿ ಸರ್.
ನಾವು ಈಗ ಉತ್ತಮ ನಾಯಕನನ್ನು ತರಬೇಕು. ಯಾಕಂದ್ರೆ ನಮ್ಮ ಶಿಕ್ಷಣ ರಂಗದ ಒಳಗೂ ಅವರು ಪ್ರೋತ್ಸಾಹ ನೀಡುವಂತಿರಬೇಕು. ಆಗ ನಿರುದ್ಯೋಗ ಅನೇಕ ಕಂಪ್ನಿಗಳನ್ನು ಇದು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಚಿಕ್ಕ ಚಿಕ್ಕ ಕಂಪ್ನಿಗಳನ್ನು ತೆಗೆದರೂ ಕೂಡ ಯುವಕರ ಹರಿಗಾಡದಂತೆ ಅವರಿಗೆ ಅನೇಕವಾದ ಉದ್ಯೋಗ ಸಿಗುತ್ತದೆ. ಅವರಿಂದ ಅವರ ಆರ್ಥಿಕ ಅಭಿವೃದ್ಧಿಯನ್ನು ಪಡಿಸ್ಕೊಳ್ತಾರೆ.
Hubballi Dharwad central ಕ್ಷೇತ್ರದ ಕೇಂದ್ರ ಬಿಂದುಗಳಲ್ಲಿ ಬೆಂಗೇರಿ ಖಾದಿ ಗ್ರಾಮೋದ್ಯೋಗವು ಒಂದು. ದೇಶದ ಏಕೈಕ ಸಂಸ್ಥೆ ಅಂದ್ರೆ ಖಾದಿ ರಾಷ್ಟ್ರಧ್ವಜ ತಯಾರಿಕೆ ಮಾಡುವಂತಹ ದೇಶದ ಏಕೈಕ ಸಂಸ್ಥೆ ಇದಾಗಿದೆ. ಆದ್ರೆ ಏನು ಪಾಲಿಸ್ಟರ್ಗೆ ಅವಕಾಶ ಮಾಡಿಕೊಟ್ಟ ನಂತರ ಕೇಂದ್ರ ಸರ್ಕಾರ ಒಂದಷ್ಟು ಸೊರಗಿದಂತ ಭಾಸವಾಗ್ತಾ ಇದೆ. ಮೇಡಮ್, ಈಗ ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸ್ಟರ್ಗೆ ಅವಕಾಶ ಮಾಡಿಕೊಡ್ತು, ಈಗ ಸೆಂಟ್ರಲ್ ತಮ್ಮ ಕ್ಷೇತ್ರದ ಪ್ರತಿನಿಧಿ, ಅವ್ರು ಏನಾದ್ರು ಪ್ರಯತ್ನ ಮಾಡಿದ್ರ? ನಿಮ್ದು ಏನ್ ಡಿಮ್ಯಾಂಡ್ ಅದು?
ನಮ್ದೇನು ನೋಡ್ರಿ ಸರ, ಖಾದಿ ಖಾದಿ ಉಳಿಸ್ಬೇಕು ಬೆಳೆಸ್ಬೇಕು ಅನ್ನೋದೈತಿ. ಈ ಖಾದಿ ಅಂದ್ರೆ ಏನ್ರಿ, ಕೈಯಿಂದನೇ ಮಾಡೋದಿರ್ತೈತಿ. ಅದಕ್ಕೊಂದು ಈಗ ಮಷೀನಾಗ ಮಾಡಿದ್ರೆ 2 ಮಂದಿ ಮಾಡೋ ಕೆಲಸ ಇದು ಕೈಯಿಂದ ಮಾಡೋದ್ರೆ 10 ಮಂದಿ ಮಾಡ್ತಾರೆ. ಅದರಿಂದ ನಾ 10 ಮಂದಿಗೂ ಒಂದು ಹೊಟ್ಟಿಗೆ ಆಧಾರ ಆಕೈತಿ. ಈಗ ಪಾಲಿಸ್ಟರ್ ಮಾಡಿದ್ರೆ ಈಗ ಖಾದಿ ಎಲ್ಲ ಮುಚ್ಚಿ ಹೋಗ್ಬಿಡ್ತೈತಿ. ಈ ಖಾದಿನ ನಮ್ದು ಫ್ಲ್ಯಾಗ್ ಮಾಡೋದ್ರಾಗ ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ ಅಂತೇಳಿ ಇಷ್ಟು ವರ್ಷದಿಂದ ಹಾಕೊಂಡ್ ಬಂದಾರ. ಈಗ ಒಮ್ಮೆ ನಮಗ್ಲೆ ಗೌರ್ಮೆಂಟ್ ಏನು ಮಾಡ್ತಾ ಪಾಲಿಸ್ಟರ್ ಮಾಡ್ರಿ ಅಂತ, ಪಾಲಿಸ್ಟರ್ ಮಾಡಿದ್ರೆ ಖಾದಿಗೆ ಹೊಡ್ತಾ ಬೀಳ್ತೈತಿ. ಖಾದಿಯವರೆಲ್ಲ ಏನು ಮಾಡ್ಬೇಕು? ಯಾರ ಆರಿಸಿ ಬರ್ಲಿ ನಮ್ಗೇನು, ಯಾರ ಆರಿಸಿ ಬಂದ್ರು ಇವ್ರ ಆರಿಸಿ ಬರ್ಲಿ ನಮ್ಗೇನಿಲ್ಲ. ನಮಗೇನ ಯಾರ ಆರಿಸಿ ಬಂದ್ರು ಈ ಖಾದಿಗೆ ಒಂದು ಒಳ್ಳೆ ದಾರಿ ಮಾಡಿ ಕೊಟ್ಟು ಖಾದಿ ಬೆಳೆಯೋಂಗೆ ಮಾಡ್ಬೇಕನ್ನೋದು ನಮ್ಮ ಇಷ್ಟ ರೀ.
ಈಗೇನು ಖಾದಿ ಉಳಿಸ್ಬೇಕಂದ್ರೆ ಏನ್ ಮಾಡ್ಬೇಕಂತಾರೆ ಅಂದ್ರೆ ಮುಖ್ಯವಾಗಿ?
ಖಾದಿ ಉಳಿಸ್ಬೇಕಂದ್ರೆ ಖಾದಿ ಬೆಳೆಸ್ಬೇಕ್ರಿ. ಮೊದ್ಲಿನ ಥರನು ಖಾದಿಲಿಂದ ನಾವು ಫ್ಲ್ಯಾಗನ್ನು ರೆಡಿ ಮಾಡ್ತೇವೆ ರೀ. ಮೊದ್ಲು ಎಷ್ಟೋ ವರ್ಷಲಿಂದನೂ ಖಾದಿನ ರೆಡಿ ಮಾಡೇವಿ ನಾವು. ಖಾದಿಲಿಂದನ ಫ್ಲ್ಯಾಗ್ ರೆಡಿ ಮಾಡೇವಿ. ಇದರಿಂದನ ಇದನ್ನ ಮುಂದೆ ಬೆಳ್ಕೊತ ಹೋಗ್ಬೇಕಂತ ಹೇಳಿ ನಮ್ದು ಆಶ್ವಾಸನೆ.
ಈಗ ಇಲ್ಲಿನೂ ಸಹ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಇತ್ಯಾದಿ, ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಶಾಸಕರು?
ಶಾಸಕರ್ದು ಏನ್ ಸ್ಪಂದನೆ ಅಂತಲ್ರಿ, ಈಗ ಏನೋ ಯಾರೋ ಬರ್ಲಿ ಅದ್ರ ಪ್ರಶ್ನೆ ಅಲ್ರಿ. ನಮಗ್ ಖಾದಿ ಉಳಿಸ್ರಿ, ಖಾದಿ ಬೆಳೆಸ್ರಿ, ಇದು ಒಂದ ನಾವು ಮಾತು ಹೇಳುದು. ಈಗೇನ್ ನಾವು ಮೊನ್ನೆ ಈಗ ಆಗಸ್ಟ್ 15ಕ್ಕೇನು ಇದು ಮಾಡಿದ್ರಲ್ಲ 75ನೇ ವಾರ್ಷಿಕೋತ್ಸವದ ಇದ್ರ ಬಗ್ಗೆ, ಅವ ಅಮೃತ ಮಹೋತ್ಸವ ಮಾಡಿದ್ರಲ್ರಿ. ಅವಾಗ ಎಲ್ಲ ಬಟ್ಟೆದು ಹೊಲಿಬೋದಂತ ಪರ್ಮಿಷನ್ ಕೊಟ್ರಿ ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರ ಏನೈತಲ್ಲ ಈಗ ಮುಂದೆ ಬರ್ಬೋದು, ಹಿಂದೆ ಏನ್ ಅದ್ ಹೇಳಕ್ ಬರುದಿಲ್ಲ. ಬಂತಂದ್ರೆ ಯಾವ್ದೋ ಸರ್ಕಾರ ಬರ್ಲಿ, ಖಾದಿಲಿಂದ ನಮ್ಮ ರಾಷ್ಟ್ರಧ್ವಜ ರೆಡಿ ಆಗ್ಬೇಕು ಅನ್ನುವಂಥದ್ದು ಒಂದು ಆಜ್ಞೆ ಮಾಡ್ಬೇಕಂತೇಳಿ ನನ್ನ ಆಸೆ ರೀ.
ನಾವೀಗ ಹುಬ್ಬಳ್ಳಿಯ ಕಾಟನ್ ಮಾರ್ಕೆಟ್ ಅಲ್ಲಿ ಇದ್ದೇವೆ. ಇದು ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಒಂದು ವಾಣಿಜ್ಯ ಕೇಂದ್ರನೂ ಹೌದು. ಬಹುತೇಕ ವಾಣಿಜ್ಯ ಚಟುವಟಿಕೆಗಳು ಇಲ್ಲಿ ನಡೆಯುತ್ತೆ. ಈಗ ಸದ್ಯ ಇಲ್ಲಿ ಏನು ಟೆಂಪೋ ಮತ್ತು ಲಾರಿ ಮಾಲಕರು ಚಾಲಕರು ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಏನ್ ಸರ್ ಈಗ ಯಾವ ರೀತಿ ಅಂದ್ರೆ ಈ ಶೆಟ್ಟರ್ ನಿಮ್ಮ ಕ್ಷೇತ್ರದ ಪ್ರತಿನಿಧಿ, ನಿಮ್ಮ ಸಮಸ್ಯೆಗಳು ಯಾವ ರೀತಿ ಸ್ಪಂದಿಸಿದ್ದಾರೆ?
ಸರ್, ನಮ್ಮ ಸ್ಟ್ಯಾಂಡಿನ ಬಗ್ಗೆ ಇಲ್ಲಿ ಒಂದು ಸ್ವಲ್ಪ ಅನಾನುಕೂಲ ಆಗಿದ್ದವು.
ಮತ್ತೆ
ನಮಗೆ ಗಾಡಿ ನಿಲ್ಲಕ್ಕೆ ಜಾಗ ಇದ್ದಿಲ್ಲ. ಇಲ್ಲಿ ಡಿವೈಡರ್ ಬಂದಿತ್ತು, ಡಿವೈಡರ್ ಬಂದೈತೆ. ಗಾಡಿ ನಮ್ಗೆ ರಿವರ್ಸ್ ಆಗಕ್ಕೆ ಇಲ್ಲಿ ಕರೆಕ್ಟ ಇದು ಇದ್ದಿಲ್ಲ, ಜಾಗ ಇದ್ದಿಲ್ಲ. ಜಗದೀಶ್ ಶೆಟ್ಟರ್ ಅವ್ರಿಗೊಂದು 2 ಸರಿ ಮನವಿ ಕೊಟ್ಟಿವಿ ನಾವು, ಸರ್ ಒಂದು ಸ್ವಲ್ಪ ಡಿವೈಡರ್ ನಮ್ಗೆ ಸಮಸ್ಯೆ ಆಗತ್ತಾ, ಆ ಡಿವೈಡರ್ ಒಂದು ಸ್ವಲ್ಪ ತೆಗ್ಸಕ್ಕೆ ಹೇಳ್ರಿ ಅಂತೇಳಿ. ಅವರು ನೋಡೋಣ ಮಾಡೋಣ PAಗೆ ಶಿವಳ್ಳಿ ಅವ್ರಿಗೆ ಹೇಳಿವಿ, ನಾನು ಮಾತಾಡ್ತೀನಿ, DCP ಜೊತೆ ಮಾತಾಡ್ತೀವಿ, ಅದನ್ನು ನಿಮ್ಗೆ ಸರಿ ಮಾಡಿಕೊಡ್ತೀವಿ ಅಂತ 2 ಸರಿ ಮನೆಗೆ ಹೋದರು. ಅವರು ಹ್ಞೂ ಅಂದರು, ಅದನ್ನು ಕೆಲಸ ಮಾಡಲಿಲ್ಲ.
ನಮಗೆ ಪಾಂಡುರಂಗ ಪಾಟೀಲ್ ಅವರು ಮೇಯರ್ ಇದ್ರಿ.
ಗೌರ್ಮೆಂಟ್ ಇಂದ
ಮೇಯರ್ ಇದ್ದಾಗ ನಮಗೆ ಆ ಸೈಡ್ ಪೂರ ಅಮ್ ಚೌಕ್ ಒಂದು ಏನಂದ್ರು ಒಂದು 300 ಮೀಟರ್ ಅಷ್ಟೇ ನಿಲ್ಲಕ್ಕೆ ನಮ್ಗೆ ಸರ್ವೆ ಮಾಡಿ ಕೊಟ್ಟಾರ.
ಕೊಟ್ಟಿದ್ರು ಯಾರ್ಯಾರೋ ಬರ್ತಾರೋ ಆಫೀಸರ್ಸ್ ನಮ್ಗೆ ನಮ್ ಕೇಳಿ ಗಾಡಿ ತೊಗೊಂಡ್ರಿ ಅಂತಾರೆ, ನಿಲ್ಲಕ್ಕೆ ಕೊಡಂಗಿಲ್ಲ. ನಾವು ಇನ್ಸೂರೆನ್ಸ್ ತುಂಬ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಗೌರ್ಮೆಂಟಿಂದ ಏನೈತಿ ಎಲ್ಲ ತುಂಬಿದ್ರು ನಮ್ಗೆ ಇಲ್ಲೇ ಕಿಮ್ಮತ್ತಿಲ್ರಿ.
ನಿಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ವಾ ನಿಮ್ಮ ನಾಯಕರು?
ನಿಂದ್ರಾಕ್ ಜಾಗ ಇಲ್ಲ ಸರ್. ಇಲ್ಲಿ ನಮ್ಗೆ ಇಲ್ಲಿ ನಿಂದ್ರಾಕ್ ಜಾಗ ಇಲ್ಲ ಸರ್. ನಾವು 20 ವರ್ಷದಿಂದ ಅವ್ರು ಒಂದು ನಮ್ಗೆ ನಿಲ್ಲಾಕ ಒಂದು ನೆಲೆ ಇಲ್ಲ ಸರ್. ಹಿಂಗಾಗಿ ನಮಗೊಂದು ಜಾಗ ಆದ್ರೆ, ಒಂದು ಟಿಪ್ಪೋ ಸ್ಟ್ಯಾಂಡ್ ಆದ್ರೆ ಒಂದು ಅನುಕೂಲ ಆಕೈತೆ, ಒಂದು ಕಾರ್ಪೊರೇಷನ್ ಒಂದು ಅನುಕೂಲ ಆಗ್ಬೇಕು ರೀ ನಮಗೆ. ಈಗ ನಾವು ಈಗ ಈ ಬೇರೆದವ್ರ ಜಾಗದಾಗ ನಿಂತೇವೆ ಇಲ್ಲಿ, ಅವ್ರು ಈಗ ಬಿಲ್ಡಿಂಗ್ ಕಟ್ಟಾವಂತಾರೆ ಹಿಂದೆ. ನಮ್ಗೆ ಮಾಲಕರಿಗೆ ಆತ, ಗಾಡಿ ಓನರ್ಗೆ ಆತ, ಒಂದು ಹಮಾಲ್ರಿಗೆ ಆತ, ದುಡ್ಕೊಂಡ್ ತಿನ್ನೋರ್ಗೆ ಎಲ್ಲರಿಗೂ ಒಂದು ಅನುಕೂಲ ಆಕತ್ರಿ. ಒಂದು ನಿಂದ್ರಾಕ ಒಂದು ಜಾಗ ಬೇಕು ಸರ್.
Hubballi dharwad ಸೆಂಟ್ರಲ್ ಕ್ಷೇತ್ರದ ಮತದಾರರು ಈಗಿರುವ ಶಾಸಕರ ಮೇಲೆ ಇಟ್ಟಿದ್ದ ನಿರೀಕ್ಷೆ, ಮುಂದೆ ಬರುವ ಜನನಾಯಕನ ಮೇಲೆ ಇಟ್ಟಿರುವ ನಿರೀಕ್ಷೆಗಳನ್ನು ಜನ ಮನ ಮತ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಕ್ಷೇತ್ರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ 18. ಜಾಲ ನಮ್ಮದು, ಬಲ ನಿಮ್ಮದು.